Hi Anu ma'am, good morning.
Hello, very good morning.
ಇವತ್ತೇನು ಸ್ಯಾರಿ?
ಸೊ ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ Mysore pure Mysore crepe silk saree ತಗೊಂಡ್ ಬಂದಿದ್ದೀನಿ. ಇದೆಲ್ಲವೂ ಕೂಡ ನಾನು ಹೇಳ್ದಾಗೆ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರುತ್ತೆ. ಸೊ ಇದೆಲ್ಲ ಬಂದು one thirty to one forty G S M in between ಬರುತ್ತೆ. ಥಿಕ್ನೆಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೋಡಿ ಹೆಂಗಿದೆ ಕಾಂಬಿನೇಷನ್ ಅಂದ್ರೆ ನೋಡ್ತಾ ಇರ್ಬೋದು, ಫಿದಾ ಆಗ್ಬಿಡ್ತೀರಾ.
ವಾವ್,
ಯಾರು ನೋಡಿದ್ರು ಇಷ್ಟ ಆಗ್ಬಿಡುತ್ತೆ ಆ ತರ ಕಾಂಬಿನೇಷನ್.
ಹೌದು.
ನಾನು ನಂದೇ ಒಂದು ಸಪ್ರೇಟ್ ಬ್ಲೌಸ್ ಜೊತೆ ಪೇರಪ್ ಮಾಡಿದ್ದೀನಿ.
ಓಕೆ, ಅದು ಮೈಸೂರು ಸಿಲ್ಕ್ದೆ ನೋಡಿದ ತಕ್ಷಣ ಫಿದಾ ಆಗಿ ನೀವು ಇಟ್ಕೊಂಡು ಹೊಲ್ಸ್ಕೊಂಡ್ಬಿಟ್ಟಿದ್ದೀರಾ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೌದು, ಅದು ಬ್ಲ್ಯಾಕ್ ಕಲರ್, ಫುಲ್ ಬ್ಲ್ಯಾಕ್ ಗೊತ್ತಾಗಿದೆ, ಹೆವಿ ಇದೆ.
ಹ್ಞೂ, ಚೆಕ್ಸು ಸಖತ್ತಾಗಿತ್ತು ಅದು.
One fifty G S M one twe one thirty to one forty G S M thickness ಅಲ್ಲಿ ನಾನು ಸ್ಯಾರೀಸ್ ಅನ್ನ ತೋರಿಸ್ತೀನಿ, ಆಯ್ತಾ?
ಹ್ಞೂ, ಒಂದು ಸ್ವಲ್ಪ ಓಕೆ
ಬನ್ನಿ. ಸೊ ಓವರ್ ಆಲ್ ಸ್ಯಾರಿ ಬಂದು ಇದೇ ರೀತಿ ಇರುತ್ತೆ. ಏನಿರುತ್ತೆ, ಸಣ್ಣ ಸಣ್ಣ ಕಾಯಿನ್ ಬುಟ್ಟ ಅಂತ ಹೇಳ್ಬೋದು.
ಓಕೆ,
ಚೆಕ್ಸ್ ಚೆಕ್ಸ್ ತರ ಈ ರೀತಿ ಸಣ್ಣ ಸಣ್ಣದಾಗಿ ಚೆಕ್ಸ್ ಇರುತ್ತೆ.
ಮಧ್ಯದಲ್ಲಿ ಇದು ಬುಟ್ಟಾಸಿದೆ.
ಹಾಗೆ ಈ ರೀತಿ ಜರಿ ಇರುತ್ತೆ. ಈ ಜರಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹಾಗೆ ನೋಡಿ ಸೆರಗು ತುಂಬಾ ಚೆನ್ನಾಗಿದೆ, ಹೆವಿ ಬರುತ್ತೆ.
ವಾವ್, ಗ್ರ್ಯಾಂಡ್ ಆಗಿದೆ.
ಹೌದು, ಹೆವಿ ಪಲ್ಲು ಬರುತ್ತೆ.
ಹೌದೌದು.
ಹಾಗೆ as usual plain blouse.
blouse ಪ್ಲೈನಾ? Okay,
So ನಮ್ಮಲ್ಲಿ ಥಿಕ್ನೆಸ್ ಜಾಸ್ತಿ, ಹೆವಿ ಥಿಕ್ನೆಸ್ ನಾವು ಮಾಡಿಸೋದು, ಕಡಿಮೆ ಥಿಕ್ನೆಸ್ ಆದಷ್ಟು ಕಡಿಮೆ ಅವಾಯ್ಡ್ ಮಾಡ್ತೀನಿ.
ಹೌದೌದು.
ಸೊ ಇದು ಫಸ್ಟ್ ಸ್ಯಾರಿ. ಇದರಲ್ಲಿ ಕಲರ್ ಕಾಂಬಿನೇಷನ್ ಅನ್ನ ತೋರಿಸ್ತಾ ಇದ್ದೀನಿ. ಸೇಲ್ ಡೇಟ್ ನ ಮತ್ತೆ ಹೇಳ್ತಾ ಇದ್ದೀನಿ. ಐದನೇ ತಾರೀಕಿಂದ ಐದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಇರುತ್ತೆ, ಆಯ್ತಾ? ಮಿಸ್ ಮಾಡದೆ ಬಂದು ಬೇಗ ಪರ್ಚೇಸ್ ಮಾಡ್ಕೊಂಡ್ಬಿಡ್ಬೇಕು.
ಓಕೆ,
ಸೊ ಕಲರ್ ನೋಡೋಣ ಬನ್ನಿ. ಸೊ ಕಲರ್ ಕಾಂಬಿನೇಷನ್ ನೋಡ್ತಾ ಇರ್ಬೋದು. ಲಾಸ್ಟ್ ಸತಿ ಕೂಡ ತುಂಬಾ ಕಲರ್ಸ್ ಅನ್ನ ತರಿಸಿದ್ವಿ, ಸೂಪರ್ ಆಗಿ ಖಾಲಿ ಆಯ್ತು.
ಹೌದು.
ಈಗ ಮತ್ತೆ ಚೆಕ್ಸ್ ಅಲ್ಲಿ ತುಂಬಾ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಅನ್ನ ತರಿಸಿದೀವಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ವಾವ್, ಪಿಂಕು.
ಸೊ ಇದ್ರ ಪ್ರೈಸ್ ನೋಡ್ತಾ ಇರ್ಬೋದು, ಹದಿಮೂರು ಸಾವಿರದ ನಾನೂರು after discount ten thousand four hundred. ಸಖತ್ತಾಗಿದೆ, ಕ್ವಾಲಿಟಿನೂ ಅಷ್ಟೇ ಹೆವಿ ಥಿಕ್ನೆಸ್ ಬರುತ್ತೆ. ಸೊ ಸ್ಯಾರಿಗಳನ್ನ ನೀವು ಒಂದೊಂದೊಂದೊಂದು ನೋಡ್ತಾ ಹೋಗಿ, ಏನ್ ಚೆನ್ನಾಗಿದೆ ಅಲ್ಲ ಸ್ನೇಹ, ತುಂಬಾ ಚೆನ್ನಾಗಿದೆ.
ಹೌದು, ಕಾಂಬಿನೇಷನ್ ಸಖತ್.
ಹಾಗೆ ಇನ್ನೊಂದು ಪ್ಯಾಟ್ರನ್ ಈಗ ನಾನು ಏನು ತೋರಿಸ್ತಾ ಇದ್ದೀನಿ ನೆಕ್ಸ್ಟ್, ಇದರಲ್ಲೇ ಇನ್ನೊಂದು ಪ್ಯಾಟ್ರನ್ನು ನೋಡಿ. ಇದು ಪ್ರೈಸ್ ನೋಡಿ ಹದಿನಾಲ್ಕು ಸಾವಿರದ ಮುನ್ನೂರ ಐವತ್ತು after discount eleven thousand four eighty ಆಗುತ್ತೆ.
ಮುನ್ನೂರೈವತ್ತು ಹನ್ನೊಂದು four eighty. ಹಾಂ, ಒಂದೊಂದನ್ನು ಮಾರ್ಕ್ ಮಾಡಿ ಕಳಿಸ್ಕೊಡ್ಬೇಕು.
ಹಾಗೆ ಇದು ನೋಡಿ, ಹೌದು, ನಿಮ್ಗೆ ಯಾವ್ದು ಬೇಕು ಅಂತ ಮಾರ್ಕ್ ಮಾಡಿ ಕಳಿಸಿ. ಹದಿಮೂರು ಸಾವಿರದ ಮುನ್ನೂರು ಡಿಸ್ಕೌಂಟ್ ಹೋಗಿ ಹತ್ತು ಸಾವಿರದ ಆರುನೂರ ನಲ್ವತ್ತು. ಸೊ ಹಾಗೆ ಇದು ನೋಡಿ ಕಂಪ್ಲೀಟ್ಲಿ ಸೆಲ್ಫ್ ನೋಡಿ ಇಲ್ಲಿ ಹತ್ತು ಸಾವಿರದ ನಾನ್ನೂರ ನಲ್ವತ್ತು ಆಫ್ಟರ್ ಡಿಸ್ಕೌಂಟ್ ಎಂಟು ಸಾವಿರದ ಮುನ್ನೂರ ಐವತ್ತು.
ಸೆಲ್ಫು ಓಕೆ. ಹತ್ತು ಸಾವಿರದ ನಾನ್ನೂರ ನಲ್ವತ್ತು, ಮುನ್ನೂರ ಐವತ್ತು. ಓಕೆ
ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಲ್ಲಿದೆ. ಎಂಟು ಸಾವಿರದಿಂದ ಶುರು ಆಗುತ್ತೆ. ಸೊ ಇದು ನೋಡಿ ಹತ್ತು ಸಾವಿರ ಡಿಸ್ಕೌಂಟ್ ಹೋಗಿ ಇದಂತೂ ಸಖತ್ತಾಗಿದೆ.
ಓಕೆ,
ಲಾಸ್ಟ್ ಸತಿನೂ ತರಿಸಿದ್ವಿ, ಈ ಸತಿನೂ ತರಿಸಿದೀವಿ.
ಹ್ಞೂ, ಇದೇ ಥರದ್ರಲ್ಲಿ. ಹ್ಞೂ, ಓಕೆ. ಹ್ಞೂ,
ಇದು ಅಷ್ಟೇ ಟೆನ್ ತೌಸಂಡ್ ಆಗುತ್ತೆ. ನೋಡಿ ಇದರಲ್ಲೆಲ್ಲ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದಾವೆ. ಸೊ ಇದು ನೋಡಿ, ಇದ್ರಲ್ಲಿ ಒಂದೇ ಒಂದು ಓಪನ್ ಮಾಡೋಣ.
wow, brown. Okay.
ಇದು ಓಪನ್ ಮಾಡಿ.
Wow,
ಇದು ಆಲ್ ಓವರ್ the sari ಏನಿದೆ ಇದೇ ರೀತಿ ಬರುತ್ತೆ, ಆಯ್ತಾ? ಸೆರಗ್ ನೋಡೋಣ ನೋಡಿ, ಪಲ್ಲು ಅಂತೂ ಸಖತ್ತಾಗಂದ್ರೆ ಸಖತ್ತಾಗಿದೆ, ನೋಡ್ತಾ ಇರ್ಬೋದು, ಸೂಪರ್ ಆಗಿದೆ.
okay. Pallu. Wow, blouse plain ಬರುತ್ತೆ.
ಹಾಗೆ ಇದು ಬಂದು ಪ್ಲೇನ್ ಬ್ಲೌಸ್ ಬರುತ್ತೆ.
ಓಕೆ
ಸೊ ಇದ್ರ ಪ್ರೈಸ್ ಹೇಳ ಬಗ್ಗೆ ಹೇಳೋದಾದ್ರೆ ten thousand four forty after discount eight thousand three hundred and fifty rupees ಆಗುತ್ತೆ.
ಓಕೆ,
ಸೊ ಇದು ಬಂದು one twenty to one thirty G S M ಬರುತ್ತೆ.
ನೋಡಿದ್ರಿ ಅಲ್ವಾ? ಸೊ ಹಾಗೆ ಇದು ನೆಕ್ಸ್ಟ್ ನೋಡಿ, ಕಲರ್ ಕಾಂಬಿನೇಷನ್ ಎಷ್ಟೆಲ್ಲ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ ಅಂತ. ಸೂಪರ್ ಅಂದರೆ ಸೂಪರ್ ಆಗಿದೆ ಸ್ನೇಹಿತರೆ. ಇದು ನೋಡಿ, fourteen thousand two hundred, after discount eleven thousand three sixty. ಸಖತ್ತಾಗಂದ್ರೆ ಸಖತ್ತಾಗಿದೆ ಸ್ನೇಹಿತರೆ. ನೋಡಿ, ಇದಿಷ್ಟು ಕಲರ್ಸ್ ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ. ನಿಮಗೆ ಯಾವ್ದು ಬೇಕು ನೋಡಿಬಿಟ್ಟು ಸೆಲೆಕ್ಷನ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ಏನಿರುತ್ತೆ ಪ್ರೈಸು, ಅದ್ರ ಮೇಲೆ ಟೂ ಫಿಫ್ಟಿ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ನೀವು ಕೇಳ್ಬೋದು, ಯಾಕೆ madam two fifty rupees shipping charges, ಬೇರೆ ಕಡೆ ಎಲ್ಲ ಕಡಿಮೆ ಇದೆ ಅಂತ. ಈ ತರ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಅಲ್ಲಿ ಹಾಕಿ ನಾವು ಕಳಿಸ್ಕೊಳ್ಳೋದು, ಪ್ಯಾಕ್ ಮಾಡಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಈ ಸೇಲ್ ಬಂದು ಐದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಇರುತ್ತೆ. ಬೇಗ ಬೇಗ ಶಾಪ್ ವಿಸಿಟ್ ಮಾಡೋ ವಿಸಿಟ್ ಮಾಡ್ಬೋದು, ಆನ್ಲೈನ್ ಪರ್ಚೇಸ್ ಮಾಡೋ ಪರ್ಚೇಸ್ ಮಾಡ್ಬೋದು. Thank you.
Thank you ma'am.